ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಹೆಸರುಗಳ ಚರ್ಚೆ ನಿಂತು ಎರಡನೇ ವ್ಯಕ್ತಿ same doctor C N Manjunath ಅನ್ನುವಂಥವ್ರು. ಆ ಡಾಕ್ಟ್ರು ಉಪಲಬ್ಧಿಯಾಗಿರುವಂಥ ನಾಮಪದ ಏನಿದೆ, ಆ ನಾಮಪದವೇ ಫೇಕ್ ಅನ್ನುವಂಥದ್ದನ್ನು ಇವಾಗ ಬಿ ಜೆ ಪಿ ಆರೋಪ ಮಾಡ್ತಾ ಇದೆ. ಯಾಕಂತಂದರೆ ಅವ್ರು ತೆಗೆದುಕೊಂಡಿರುವಂತಹ ಗೌರವ ಡಾಕ್ಟರೇಟ್ ಏನಿದೆ, ಆ ಕಾಲೇಜ್ ಏನಿದೆ ಅದು ಫೇಕ್ ಕಾಲೇಜ್. ಆ ಕಾಲೇಜ್ಗೆ ಯಾವುದೇ ಯು ಜಿ ಸಿಯಲ್ಲಿ ರಿಜಿಸ್ಟ್ರೇಷನ್ ಇಲ್ಲ, ಮತ್ತು ಆ ಕಾಲೇಜ್ ನಮ್ಮ ಭಾರತದಲ್ಲಿ ರಿಜಿಸ್ಟರ್ ಕೂಡ ಆಗಿಲ್ಲ, ಮತ್ತು ಆ ಕಾಲೇಜ್ ಇಲ್ಲ ಅನ್ನುವಂಥದ್ದನ್ನು. ಹಾಗಾದಾಗ ಅವರಿಗೆ ಡಾಕ್ಟರ್ ಅನ್ನುವಂತಹ ಉಪಲಬ್ಧಿ ಆಗಲಿ ನಾಮಪದ ಆಗಲಿ ಯಾಕೆ ಬಳಕೆ ಮಾಡಬೇಕು ಅನ್ನುವಂಥದ್ದು ಇವಾಗ ಗೆದ್ದಿರುವಂಥ ಪ್ರಶ್ನೆ ಸದ್ಯ ಅವರಿಗೆ ಕಾರಣ. ಸರ್, ಇವಾಗ ಆ ಒಂದು ಯೂನಿವರ್ಸಿಟಿಯ ಹೆಸರನ್ನು ತಾವು ಬಳಸಿದ್ದೀರಿ, ಆ ಯೂನಿವರ್ಸಿಟಿ ಇಲ್ವೇ ಇಲ್ಲ. ಗ್ಲೋಬಲ್ ಹ್ಯೂಮನ್ ಪೀಸ್ ಅನ್ನುವಂಥ ಯೂನಿವರ್ಸಿಟಿ ಏನಿದೆ, ಆ ಇಲ್ವೇ ಇಲ್ಲ ಅನ್ನುವಂಥದ್ದು.
Global Human Peace University Global Human Peace University branch America,
ಹಾಂ ಹ್ಞೂ
sub branch Chennai.
ಹ್ಞೂ ಹ್ಞೂ
America ಬ್ರಾಂಚಲ್ಲಿದೆ. ತಾವು ದಯಮಾಡಿ ಗೂಗಲ್ ಹೊಡೆದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಬ್ ಬ್ರಾಂಚ್ ಇದೆಯಲ್ಲ, ಅದರ ಅಂಗಸಂಸ್ಥೆ ಚೆನ್ನೈ.
ಹ್ಞೂ ಹ್ಞೂ
ಇಲ್ಲಿ ಫೇಕ್ ಆದರೆ ತನಿಖೆ ಮಾಡ್ಸೋಕೆ ಹೇಳಿ ಸರ್. ಬಿ ಜೆ ಪಿ ಹೆಂಗೆ ತನಿಖೆ ಮಾಡ್ತಾರೆ, ಏನೇನು ಮಾಡ್ತಾರೆ, ಇದು ಮಾಡೋಕ್ಕಾಗಲ್ವಾ? ಈಗ ಬಿ ಜೆ ಪಿಲಿದ್ರೆ ಅವ್ನು ಒಳ್ಳೆ ಮನುಷ್ಯ, ಬಿ ಜೆ ಪಿ ಇಲ್ಲ ಅವ್ನು ಕೆಟ್ಟ ಮನುಷ್ಯ. ಬಿ ಜೆ ಪಿ ಎಲ್ಲ ಅಧಿಕಾರ ಇದೆ, ತನಿಖೆ ಮಾಡಿಸಿ ಅಂತ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
University ಇದ್ರೆ ರದ್ದು ಮಾಡಕ್ಕೆ ಹೇಳಿ.
ಓಕೆ ಸರ್, ಇವಾಗ ಗೂಗಲಲ್ಲಿ ಹೋಗಿ ಆ ಯೂನಿವರ್ಸಿಟಿ ಅಡ್ರೆಸ್ ನೋಡಿದ್ರೆ ಹೊಡೆದ್ರೆ ಅಲ್ಲಿ ಯಾವುದೇ ಒಂದು ಅಡ್ರೆಸ್ ತೋರಿಸ್ತಾ ಇಲ್ಲ, ಮತ್ತೆ ಬೇರೆ ಒಂದು ದಾರಿಯನ್ನು
ಹಾಂ ನೋಡಿ ಸ್ವಾಮಿ, ನನಗೆ ಡಾಕ್ಟರೇಟ್ ಸಿಕ್ಕಿರೋದಕ್ಕೂ ಚುನಾವಣೆ ನಿಂತ್ಕೊಳ್ಳೋದಕ್ಕೂ ಸಂಬಂಧ ಇಲ್ಲ, ಅದಾಯ್ತಲ್ವಾ?
ಅಲ್ಲ, ಡಾಕ್ಟರ್ ಅನ್ನುವಂಥ ಪದ
ಪ್ಲೀಸ್ ನೋ, ನಾನು ಹೇಳೋದು ಒಂದು ಮಾತು ಕೇಳಿ. ಅವ್ರಿಗೇನಾದ್ರು ಅಷ್ಟೊಂದು ಕಾಳಜಿ ಇದ್ರೆ ಬಿ ಜೆ ಪಿಯವ್ರಿಗೆ ಹೋಗ್ಬಿಟ್ಟು ತನಿಖೆ ಮಾಡಿಸಿ ಆ ಕ್ರಮ ತಗೊಳಕ್ಕೆ ಕೇಳಿ ಆ ಯೂನಿವರ್ಸಿಟಿ ಮೇಲೆ, ಅಲ್ವಾ? ಈ ಚುನಾವಣೆಗೂ ಡಾಕ್ಟರ್ ಸಂಬಂಧ ಇಲ್ಲ. ನಾನು ಡಾಕ್ಟರೇಟ್ ಕೊಟ್ಟಿದ್ದೆ, ಸರ್ಕಾರ ಸನ್ಮಾನ ಮಾಡಿದೆ. ಹೇಳಿ, ನೀವು ಬೇಕಾದರೆ ಹೋಗಿ ಚುನಾವಣೆ ಆಯೋಗ ದೂರು ಕೊಡಿ, ಚೀಫ್ ಚುನಾವಣೆ ಆಯೋಗದವರು ತನಿಖೆ ಮಾಡಿಸ್ತಾರೆ.
ಸರ್, ಆಮೇಲೆ ಅಫಿಡವಿಟಲ್ಲಿ ತಾವು ಮಂಜುನಾಥ್ ಸಿ ಎನ್ ಅನ್ನುವಂಥದ್ದನ್ನ ಬಳಕೆ ಮಾಡಿದ್ರಿ, ಆದರೆ ಹೇಳಬೇಕಾದಾಗ ಸಿ ಎನ್ ಮಂಜುನಾಥ್ ಅಂತ ಹೇಳ್ತೀರಿ, ಯಾವ ಥರ ಇದೆ?
ಅದು ನನ್ನ ಹಕ್ಕು. ಚುನಾವಣೆಯ ಮಾದರಿ ಮತಪತ್ರದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತಲೇ ಬರಬೇಕು ಅಂತ ಅದು ನನ್ನ ಹಕ್ಕು. ಮತ್ತು ಚುನಾವಣೆ ನಿಯಮ ಆಯೋಗದ ನಿಯಮ ನಿಯಮನೂ ಸಹ ಹಂಗಿದೆ.
ಅಲ್ಲ, ಅಫಿಡವಿಟಲ್ಲಿ ಆ ಥರ ಸಲ್ಲಿಸಿಲ್ಲ ನೀವು?
ಅಫಿಡವಿಟಲ್ಲಿ ಸಲ್ಲಿಸದೆ ಹೋದರೂ ಸಹ ಆ ಮಾದರಿ ಮತಪತ್ರ ಕೊಡ್ಬೇಕಾದ್ರೆ ಸಲ್ಲಿಸಬೇಕಾಗಿದೆ.
ಓಕೆ. ಸೊ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಬಾಲಕೃಷ್ಣ ಅವರ ಪರ ಪ್ರಚಾರ ಮಾಡಿದಿರೋ ಮಾಡಿರುವಂಥದ್ದನ್ನು ಹೇಳ್ತಾ ಇದ್ದೀರಿ. ಸೊ ಇದಕ್ಕೇನು?
ಕಳೆದ ಬಾರಿ ಯಾವ ವಿಧಾನಸಭೆ? ಚಂದ್ರ ಶ್ರವಣಬೆಳಗೊಳ ವಿಧಾನಸಭೆ, ಸಿ ಎನ್ ಬಾಲಕೃಷ್ಣ ಅಂದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರ ತಮ್ಮ. ನಿಜ. ನಾನು ಕಳೆದ ಬಾರಿ assembly constituency Shravanabelagola C L Balakrishna ಪರವಾಗಿ ಕೆಲಸ ಮಾಡೋದು ನಿಜ. ಕಾರಣ, ನೋವಾಗುತ್ತೆ ಇವತ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ಆತ ಗೆಲ್ಲಬೇಕಾದ್ರೆ ಎಲ್ಲರೂ ನಮ್ಮವರೇ, ಗೆದ್ಮೇಲೆ ಒಂದು ಜಾತಿಯವ್ರು ಮಾತ್ರ ನಮ್ಮವರು ಅಂತಂದಾಗ ಭಾರಿ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಇವತ್ತು ಚನ್ನರಾಯಪಟ್ಟಣ ತಾಲೂಕಲ್ಲಿ ಕೆಲವಾರು ಜ್ವಲಂತ ಸಮಸ್ಯೆಗಳಿವೆ, ಅದನ್ನು ಟಿ ವಿ ಮುಂದೆ ಮಾತಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಮ್ಮ ನೋವಿಗೆ ಬಾಲಕೃಷ್ಣ ಅವರು ಅರ್ಧ ಕಾರಣ ಇದ್ದಾರೆ.
Okay. So C N Balakrishna ಅವರು ಮತ್ತು ಸಿ ಎನ್ ಮಂಜುನಾಥ್ ಇವರಿಬ್ಬರು ಅಣ್ಣ ತಮ್ಮಂದಿರು, ಹಾಂ ಹಾಂ
ಸ್ವಂತ ಒಂದು ತಾಯಿ ಮಕ್ಕಳು, ಅಣ್ಣ ತಮ್ಮಂದಿರು. ಅವರು ಡಾಕ್ಟರ್ ಬಾಲಕೃಷ್ಣ, ಇವರು ಡಾಕ್ಟರ್ ಸಿ ಎನ್ ಮಂಜುನಾಥ್, ನಾನು ಡಾಕ್ಟರ್ ಸಿ ಎನ್ ಮಂಜುನಾಥ್.
ಹ್ಮ್ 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 ಹ್ಮ್
ನನ್ನ ಬಗ್ಗೆ ಫೇಕ್ ಅಂತ ಯಾರು ಹೇಳ್ತಾರೆ ಬಿ ಜೆ ಪಿಯವರು, ಹೋಗಿ human rights sorry election commission ಇದ್ದಾರೆ, ತನಿಖೆ ಮಾಡಿಸ್ಲಿ ರೀ, ಇದಕ್ಕೂ ಸಂಬಂಧ ಇಲ್ಲ.
ಹ್ಮ್ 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 ಹ್ಮ್
DrManjunath ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ನಿಂತ್ಕೊತೀನಿ ಅಂತ ಕನಸು ಬಿತ್ತೆ ನನಗೆ?
ಹ್ಮ್ ಹ್ಮ್
ಕನಸು ಬಿತ್ತೇನ್ರಿ?
ಹ್ಮ್ ಹ್ಮ್
ನನಗೆ ಪಾರ್ಟಿನ ಟಿಕೆಟ್ ಕೊಟ್ಟಾರೆ, ಬಂದು ನಿಂತಿದ್ದೀನಿ.
ಓಕೆ.
ಅದು ಬಿಟ್ಟರೆ ಮಂಜುನಾಥ್ ವಿರುದ್ಧ ಪ್ರಶ್ನೆ ಅಲ್ಲ, ಬಿ ಜೆ ಪಿ ವಿರುದ್ಧ.
ಹ್ಮ್ ಹ್ಮ್ ಸೊ ಕಳೆದ ಬಾರಿ ಅವರ ಸಹೋದರರಿಗೋಸ್ಕರ ತಾವು ಕೆಲಸ ಮಾಡಿದ್ರಿ, ಅವರು ನಿಮಗೆ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನೀವು ಅವ್ರ ವಿರುದ್ಧ ಮಾಡಿರುವಂಥದ್ದು ಚುನಾವಣೆ ಕಂಟೆಸ್ಟ್.
ದಲಿತರನ್ನ ಹೆಂಗಿಟ್ಟವರಲ್ಲಿ, ಅಲ್ಪಸಂಖ್ಯಾತರನ್ನ ಹೆಂಗಿಟ್ಟವರಲ್ಲಿ, ಕೂಲಿ ಕಾರ್ಮಿಕರನ್ನ ಹೆಂಗಿಟ್ಟವರಲ್ಲಿ, ದಯಮಾಡಿ ಅವರು ಅರ್ಥ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಇವತ್ತೊಬ್ಬ ಮನುಷ್ಯ ಜೆ ಡಿ ಎಸ್ ಅವ್ರ ತಮ್ಮನ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಬಂದು ಸಿಡಿದು ನಿಂತ್ಕೋತಾರೆ ಅಂತಂದರೆ ಇದರಿಂದ ಬೇರೆ ಬೇರೆ ಕಾರಣಗಳಿರ್ತವೆ, ಆಯ್ತಲ್ವಾ?
ಹ್ಮ್ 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 ಅವರ ಜಮೀನು ಪಕ್ಕ ತಾವು ಹೇಳಿದ್ರೆ ಪಕ್ಕದಲ್ಲೇ ಇದೆ, ನಾವಿಬ್ರು ಗೆಳೆಯರು ಅಂತ.
ಹೌದು ಸ್ವಾಮಿ, ಏನಾಗುತ್ತೆ ಅಂತಂದರೆ ಒಂದು ಬಹುಜನ್ ಭಾರತ್ ಪಾರ್ಟಿನ ನನ್ನ ಆಯ್ಕೆ ಮಾಡೋದು ಒಂದು, ಇನ್ನು ನಿಂತ್ಕೊಳ್ಳೋ ಕಾರಣ ತಾಲೂಕಲ್ಲಿ ನಡೆದಿರ್ತಕ್ಕಂಥ ಕೆಲವು ಘಟನೆಗಳವೆ.
ಹಾಂ. ಹ್ಮ್ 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 ಹ್ಮ್
ಇಲ್ಲಿ ಗೆಲ್ಲ ಗಂಟೆ ಒಂಥರ, ಗೆದ್ದ ಮೇಲೆ ಒಂಥರ ಜ್ವಲಂತ ಸಮಸ್ಯೆಗಳವೆ. ಕುರುವಂಕ ಅಂತ ಒಂದು ಗ್ರಾಮ ಇದೆ, ಹೆಣ್ಣು ಮಕ್ಕಳು ಯಾರು ನೀರು ಕಡಿಗೆ ಹೋಗೋಕ್ಕಾಗಲ್ಲ, ಪಕ್ಕದಲ್ಲಿ ಕಟ್ಟೆ ಇದೆ.
ಹ್ಮ್ ಹ್ಮ್
ಚನ್ನರಾಯಪಟ್ಟಣದಿಂದ ಹತ್ತು ಕಿಲೋಮೀಟರ್ ಅದು, ಕಟ್ಟೆಲಿ ನೀರು ಬಿಟ್ಟರೆ ಒಲೆ ಮಾದೇವರು ಹೊಡೆಸಾಯಿಸ್ತಾರೆ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ನಮ್ಮ ತಾಲೂಕಲ್ಲಿ.
ಹ್ಮ್ ಹ್ಮ್
ಯಾವ ಸರ್ಕಾರಿ ಅಧಿಕಾರಿಗಳು ಯಾವ ಕೆಲಸ ಆಗಿಲ್ಲ.
ಹ್ಮ್ ಹ್ಮ್
ಈ ಕೊಟ್ಟಂಥ ಆಶ್ವಾಸನೆ ಸುಳ್ಳಾದಾಗ ಮನ್ಸಿಗೆ ನೋವಾಗುತ್ತೆ ನಮಗೆ.
ಹ್ಮ್ ಹ್ಮ್ ಲಾ ಅಂಡ್ ಆರ್ಡರ್ ರಾಜ್ಯ ಸರ್ಕಾರದ ಮಾತಲ್ಲ ಸರ್.
ಯಾವಾಗ ಸರ್ಕಾರ ಯಾವಾಗ ರಚನೆ ಆಯಿತು?
ಹ್ಮ್
ಸರ್ಕಾರ ಯಾವಾಗ ರಚನೆ ಆಯಿತು ಅಲ್ವಾ?
ಒಂದು ವರ್ಷದಿಂದ ಹ್ಮ್
ಅದಕ್ಕಿಂತ ಮುಂಚೆ ತಾನೇ ಅವ್ರು ಕೆಲಸ ಮಾಡೋರು ನಾವು ಅಲ್ವಾ ಸರ್?
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಸ್ಥಳೀಯ ಶಾಸಕನ ಬಿಟ್ಟು ಯಾವ ಸರ್ಕಾರನೂ ನೇರವಾಗಿ ಕ್ರಮ ತಗೊಳಕ್ಕೆ ಬರೋದಿಲ್ಲ ಹೇಳಿ.
ಹ್ಮ್ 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 ಕಡೆ ಕಡೆ ಪಕ್ಷದಲ್ಲಿ ತಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ತಮ್ಮ ಸ್ನೇಹಿತರು ಅಂತ ಹೇಳ್ತೀರಿ.
ಹೀಗಾಗಿ
ಒಂದು ವೇಳೆ ಏನಾದರೂ ಕನ್ಫ್ಯೂಷನ್ ಆಗುತ್ತೆ, ಬೇಡ ನಾಮಪತ್ರನ ವಾಪಸ್ ತೆಗೆದುಕೊಳ್ಳಿ, ಏನಿದೆ ಬಗೆಹರಿಸೋಣ ಅಂತಂದ್ರೆ ಅದ್ರ ಮಾತಾಡ್ತೀರಾ ತಾವು? ರೆಡಿ ಇದ್ದೀರಾ?
ಸಾಹೇಬ್ರೆ, ನಾನೊಂದು ಪಾರ್ಟಿಯಿಂದ ನಿಂತ್ಕೊಂಡಿರೋದ್ರಿಂದ ಪಾರ್ಟಿ ಡೈರೆಕ್ಷನ್ ಬರೋದು ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ತೀರ್ಮಾನ ಅಲ್ಲ, ಅದು ನಾನು DrManjunath ಅವರ ಅವರ ವಿರೋಧಿನೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ, ಆಯ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಬ್ರದರ್ಗೆ ಕೆಲಸ ಮಾಡಿದ ಅಂತಂದಮೇಲೆ ಅವ್ರ ಬಗ್ಗೆ ಭಾರಿ ಗೌರವ ಇರ್ತದೆ.
ಹ್ಮ್
ಬಟ್ ನಾನು ಹೇಳೋದು,
ಏ ಅಣ್ಣ.
ಹ್ಮ್
ನೀವು ಮಾತಾಡೋಂತ ನಡ್ಕೊಂಡು ಹೋಗ್ಬೇಕಲ್ಲ.
ಹ್ಮ್ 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 ಹ್ಮ್
ಇವತ್ತು ಸ್ಲಮ್ ಸಮಸ್ಯೆಗಳವೆ, ಇವತ್ತು ಬೋರ್ವೆಲ್ ಸಮಸ್ಯೆಗಳವೆ, ಇವತ್ತು ಅಲ್ಲಿ ಕಟ್ಟೆಯಲ್ಲಿ ನೀರು ಬಿಟ್ಟಕ್ಕೆ ಬಿಡಲ್ಲ, ಹೆಣ್ಮಕ್ಳು ಬೈದೇಶಕ್ಕೆ ಹೋಗೋಕ್ಕಾಗಲ್ಲ, ಎಂತ ಎಂತೆಂಥ ದುರಂತ ಇದೆ ಚನ್ನರಾಯಪಟ್ಟಣ ತಾಲೂಕು.
ಓಕೆ. ಈಗ ಕಡೆಯ ಪ್ರಶ್ನೆ, ಈ ಅಫಿಡವಿಟ್ನಲ್ಲಿ ತಾವು ಸಲ್ಲಿಸಲಾಗಿರುವಂತಹ ಗೌರವ ಡಾಕ್ಟರ್ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಏನಾದರೂ ಪ್ರಶ್ನೆ ಮಾಡಿದ್ರೆ ತಮ್ಮ ಬಗ್ಗೆ?
ಸರ್, ಅದನ್ನು ಪ್ರಶ್ನೆ ಮಾಡೋಕ್ಕೆ ಬರೋಲ್ಲ, ಆಯ್ತಲ್ವಾ?
ಹಾಂ ಹ್ಞೂ
ಅದನ್ನು ಪ್ರಶ್ನೆ ಮಾಡೋಕ್ಕೆ ಬರೋಲ್ಲ. ಕೇಳಿದವ್ರಿಗೆ ಅಟೆಸ್ಟ್ ಕಾಪಿ ಕೊಡ್ತೀನಿ ನಾನು.
ಹ್ಞೂ ಹ್ಞೂ
ಏನು ಹೇಳಿ, ಅದನ್ನು ಪ್ರಶ್ನೆನೂ ಮಾಡಿಲ್ಲ, ಪ್ರಶ್ನೆ ಮಾಡೋಕ್ಕೆ ಬರೋಲ್ಲ. ನನ್ನ ಹಕ್ಕು, ನಾನು ಮಂಜುನಾಥ್ ಸಿ ಎನ್, ನನ್ನ ಹೆಸರನ್ನ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತ ಮಾಡಿ ಅಂತಂದಾಗ ಗೌರವ ಚುನಾವಣಾ ಆಯೋಗದ ನೀತಿ ಸಮಿತಿ ಪ್ರಕಾರ ಹಂಗೆ ಮಾಡಬೇಕು.
ಹ್ಞೂ ಹ್ಞೂ
ಹೇಳಿ, ಕೆಲವರು ತಹಸೀಲ್ದಾರ್ ಅಂತ ಇಟ್ಕೊಂಡಿರ್ತಾರೆ ಹೆಸರನ್ನ, ಹಾಂ, ಮುಖ್ಯಮಂತ್ರಿ ಚಂದ್ರು ಅಂತ ಇಟ್ಕೊಂಡವ್ರೆ.
ಹ್ಞೂ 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 ಹ್ಞೂ
ಏ ಏನು ಮುಖ್ಯಮಂತ್ರಿ ಚಂದ್ರು ಅಂತ ಅಪ್ಡೇಟ್ ಕೊಡಬೇಕು ಅಂದ್ರೆ ಅದು ಅವ್ರ ಸರ್ ನೇಮ್ ಇರ್ತದೆ.
ಹ್ಞೂ
ನಾನು ತಿಮ್ಮಯ್ಯ ಕಾಳೆ ಅಂತ ಕೊಡಿ ಅಂತ ಹಂಗೆ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ನಮಗೆ ಲೋಕಲಲ್ಲಿ ಜನ ಯಾವುದನ್ನು ನಮ್ಮ ರೆಪ್ರೆಸೆಂಟ್ ಮಾಡ್ತಾರೆ.
ಹ್ಞೂ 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 ಸಿ ಎನ್ ವಿಸ್ತಾರ ರೂಪ ಏನು ಸರ್ ನಿಮ್ಮದು?
ಚನ್ನರಾಯಪಟ್ಟಣ ನಂಜುಂಡಪ್ಪ.
ಓಕೆ. ಹ್ಞೂ ಹ್ಞೂ ಓಕೆ.
ಹ್ಞೂ.
ಸೊ ಇದಿಷ್ಟು ಬಹುಜನ ಸಮಾಜ ಬಹುಜನ ಭಾರತ್ ಪಕ್ಷ ಅನ್ನುವಂಥ ಏನು ಅಭ್ಯರ್ಥಿ ಏನಿದ್ದಾರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತ ಅವ್ರು ಹೇಳ್ತಾ ಇರುವಂಥ ಆ ಲಭ್ಯದ ಪ್ರಕಾರ ಅವರು ಹೇಳ್ತಾ ಇರುವಂಥ ಇದಿಷ್ಟು ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, ಟಿವಿ ನೈನ್, Ramanagar.